ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ, ನಾನು Shashidhar Bhat. ಇವತ್ತು ನಾನು ಮಾತನಾಡ್ತಾ ಇರುವುದು ಬಸವರಾಜ ಬೊಮ್ಮಾಯಿ ಅವರ ಕುರಿತು. ಇವತ್ತಿನ ನನ್ನ ಮಾತಿನ ಶೀರ್ಷಿಕೆ ಬಸವರಾಜ ಬೊಮ್ಮಾಯಿ ಬದಲಾದರೆ. ಇದು ಎರಡು ರೀತಿಯ ಅರ್ಥಗಳನ್ನು ಧ್ವನಿಸುತ್ತೆ. ಈಗಾಗಲೇ ಬಸವರಾಜ ಬೊಮ್ಮಾಯಿಯವರು ಬದಲಾಗಿದ್ದಾರೆಯೇ ಅನ್ನುವುದು ಒಂದು. ಎರಡನೇದು, ಬಸವರಾಜ ಬೊಮ್ಮಾಯಿಯವರು ಬದಲಾದರೆ ಏನಾಗುತ್ತೆ ಅನ್ನೋದು. ಸೊ ಇದ್ರ ಬಗ್ಗೆ ಮಾತನಾಡುವಾಗ ನಾನು ನನ್ನ ಮತ್ತು ಬಸವರಾಜ ಬೊಮ್ಮಾಯಿಯವರ ನಡುವಿನ ಸಂಬಂಧ ಹೇಳಬೇಕು. ನಾನು ಬಸವರಾಜ್ ಅವರನ್ನು ನೋಡಿದ್ದು ಎಂಬತ್ತರ ದಶಕದಲ್ಲಿ. ಸೊ ಎಸ್ ಆರ್ ಬೊಮ್ಮಾಯಿಯವರು ಮುಖ್ಯಮಂತ್ರಿಯಾದ ಸಂದರ್ಭದಲ್ಲಿ ಜನತಾ ಪರಿವಾರ ನನಗೆ ಬಹಳ ಹತ್ತಿರ ಇತ್ತು. ದೇವೇಗೌಡರು ತುಂಬ ಹತ್ತಿರ ಇದ್ದರು, ಹೆಗಡೆಯವರು ಹತ್ತಿರ ಇದ್ದರು, ಬೊಮ್ಮಾಯಿಯವರು ಹತ್ತಿರ ಇದ್ದರು. ನಾನು ಅವರನ್ನು ನೋಡುವುದಕ್ಕೆ, ಎಸ್ ಆರ್ ಬೊಮ್ಮಾಯಿ ಅವರನ್ನು ನೋಡೋದಕ್ಕೆ ಅವ್ರ ಮನೆಗೆ ಹೋದದ್ದುಂಟು. ಆ ಸಂದರ್ಭದಲ್ಲಿ ಬಸವರಾಜ ಬೊಮ್ಮಾಯಿ ಅವರನ್ನು ನೋಡಿದ್ದು. ಆಗ ಬ ಬಸವರಾಜ್ ಹೆಚ್ಚು ಮಾತನಾಡ್ತಾ ಇರಲಿಲ್ಲ, ಭಾಳ ಕಡಿಮೆ ಮಾತನಾಡುವಂಥ ಮನುಷ್ಯ. ಒಂದು ಓದು ಆಗಲೇ ಇತ್ತು ಅವರಿಗೆ, ತುಂಬ ಓದ್ತಾ ಇದ್ದರು, ಓದ್ರ ಬಗ್ಗೆ ಚರ್ಚೆ ಮಾಡ್ತಾಯಿದ್ರು. ಹಾಗೆಯೇ ವಿಧಾನ ಪರಿಷತ್ ಸದಸ್ಯರಾದಾಗ ಕೂಡ ಯಾವ ವಿಚಾರವನ್ನು ಮಾತನಾಡಬಹುದು ಅನ್ನೋದನ್ನು ಕೂಡ ನನ್ನ ಬ ನನ್ನ ಜೊತೆ ಚರ್ಚೆ ಮಾಡಿದ್ದುಂಟು. ಹಾಗೆಯೇ ಅವರು ಗೃಹ ಸಚಿವರಾದ ಸಂದರ್ಭದಲ್ಲೂ ಯಾವಾಗಲೂ ನನಗೆ ಮಾತನಾಡಬೇಕು ಅಂತ ಅನ್ನಿಸಿದಾಗ ಅವರೊಂದು ವಾಟ್ಸಪ್ ನಂಬರ್ ಇದೆ, ಆ ನಂಬರಿಗೆ ನಾನು ಮೆಸೇಜ್ ಮಾಡಿದ್ದುಂಟು. ನಂತರ ಅವರು ತಿರುಗಿ ಅವರೇ ಕಾಲ್ ಮಾಡಿದರು. ಅವರು ಮುಖ್ಯಮಂತ್ರಿ ಆದಮೇಲೆ ನಾನು ಅವರ ಜೊತೆ ಮಾತಾಡಿಲ್ಲ. ಸೊ ನಾನು ಪ್ರಶ್ನೆ ಯಾಕೆ ಕೇಳ್ತಾ ಇದ್ದೀನಿ, ಬಸವರಾಜ್ ಬೊಮ್ಮಾಯಿ ಬದಲಾದರೆ ಅವರು ಈ ರಾಜ್ಯದ ಮುಖ್ಯಮಂತ್ರಿ, ಆದ್ದರಿಂದ ಅವರು ಬದಲಾಗಲೇ ಆಗದೇ ಇರಲಿ, ಎರಡೂ ಕೂಡ ರಾಜ್ಯದ ದೃಷ್ಟಿಯಿಂದ ಭಾಳ ಮುಖ್ಯವಾದ್ದು. ನಾನು ಬದಲಾದರೆ ಅಂತ ಹೇಳುವುದಕ್ಕೂ ಕೂಡ ಕಾರಣ ಇದೆ. ಈ ಪ್ರಶ್ನೆಯನ್ನು ಕೇಳಿಕೊಳ್ಳುವುದಕ್ಕೆ ಕಾರಣ ಇದೆ. ಈ ಪ್ರಶ್ನೆಯನ್ನು ನಾನು ಕೇಳ್ಕೊಳ್ತಾ ಇದ್ದೀನಿ, ಹಾಗೆ ಈ ಪ್ರಶ್ನೆಯನ್ನು ತಮ್ಮ ಮುಂದೆ ಕೂಡ ಇಡ್ತಿದ್ದೀನಿ. ಸೊ ಅದಕ್ಕೆ ಕಾರಣ ಏನು ಅಂದರೆ, ಬಸವರಾಜ ಬೊಮ್ಮಾಯಿ ಅನಿರೀಕ್ಷಿತವಾಗಿ ಮುಖ್ಯಮಂತ್ರಿ ಆದವರು. ನಿಜ, ಮುಖ್ಯಮಂತ್ರಿಗಳ ಪಟ್ಟಿಯಲ್ಲಿ ಯಾರಾಗಬೇಕು ಅನ್ನುವ ಪಟ್ಟಿಯಲ್ಲಿ ಬೊಮ್ಮಾಯಿ ಅವರ ಹೆಸರು ಇತ್ತು. ಆದರೆ ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆಗಿಯೇ ಆಗ್ತಾರೆ ಅಂತ ಹೇಳುವ ಸ್ಥಿತಿ ಇರಲಿಲ್ಲ. ಸೊ ಆದರೆ ಯಡಿಯೂರಪ್ಪನವರಿಗೆ ತುಂಬ ಆತ್ಮೀಯರಾಗಿದ್ದರು ಬಸವರಾಜ ಬೊಮ್ಮಾಯಿ. ಆ ಕಾರಣಕ್ಕೆ ಅವರು ಮುಖ್ಯಮಂತ್ರಿ ಆಗಬಹುದು ಅಂತ ಹೇಳಲಾಗ್ತಾ ಇತ್ತು. ಬಸವರಾಜ ಬೊಮ್ಮಾಯಿ ಅವರ ಹೆಸರನ್ನು ಅಂದಿನ ಮುಖ್ಯಮಂತ್ರಿಗಳನ್ನೇ ಸೂಚಿಸಬಹುದು ಅಂತ ಹೇಳಲಾಗ್ತಾ ಇತ್ತು, ಬಿ ಎಸ್ ಯಡಿಯೂರಪ್ಪನವರು. ಯಡಿಯೂರಪ್ಪ ಹೋಗುವುದು ಖಾತ್ರಿ ಆದ ತಕ್ಷಣ ಸನ್ಮಾನ್ಯ ಯಡಿಯೂರಪ್ಪ ಬಸವರಾಜ ಬೊಮ್ಮಾಯಿ ಅವರ ಹೆಸರನ್ನು ಹೇಳಲಿಲ್ಲ. ಲಿಂಗಾಯತರಲ್ಲದೆ ಬೇರೆಯವರನ್ನು ಮಾಡಿ ಅಂತ ಅವ್ರು ಹೇಳ್ತಾ ಇದ್ದರು ಅನ್ನುವ ವರದಿಗಳಿವೆ. ಏನೇ ಅನಿವಾರ್ಯ ಆದಾಗ ಲಿಂಗಾಯತರಾಗಲೇಬೇಕು ಅಂದಾಗ ಅವರು ಸೂಚಿಸಿದ್ದು ಬಸವರಾಜ ಬೊಮ್ಮಾಯಿ ಅವರ ಹೆಸರನ್ನೇ ಆ ಸಂದರ್ಭದಲ್ಲಿ. ಸೊ ಕಳೆದ ಸುಮಾರು ಎರಡು ಮೂರುಗಳ ತಿಂಗಳ ಹಿಂದೆ ಈ ಪ್ರೊಸೆಸ್ ಇತ್ತು. ಅದರ ಒಂದು ಎರಡು ಮೂರು ಬಾರಿ ಪಕ್ಷದ ವರಿಷ್ಠರ ಜೊತೆ ಬಸವರಾಜ ಬೊಮ್ಮಾಯಿ ಚರ್ಚೆ ಮಾಡಿದರು. ಆಗ ಅವರಿಗೊಂದು ಮಾತನ್ನು ಹೇಳಲಾಗಿತ್ತಂತೆ. ಅದು ಅಂದರೆ, ನೀವು ಮುಖ್ಯಮಂತ್ರಿ ಆದ ಮೇಲೆ ಒಂದು ಯಡಿಯೂರಪ್ಪನವರ ಕ್ಲಚಸ್ಸಿಂದ, ನೆರಳಿನಿಂದ ಹೊರಗಡೆ ಬನ್ನಿ ಅಂತ. ಇದು ಸಾಧ್ಯನಾ ಅನ್ನುವ ಪ್ರಶ್ನೆ ಕೂಡ ಎಲ್ಲರ ಮನಸ್ಸಿನಲ್ಲಿ ಇತ್ತು. ಮುಖ್ಯಮಂತ್ರಿಗಳು ಅಂದರೆ ಇಂದಿನ ಮುಖ್ಯಮಂತ್ರಿಗಳು ಬೊಮ್ಮಾಯಿಯವರು ತಾವು ಮುಖ್ಯಮಂತ್ರಿ ಆದ ಮೇಲೆ ಆ ಒಂದು ಸೂಚನೆ ಬಂದ ಮೇಲೆ ಯಡಿಯೂರಪ್ಪನವ್ರನ್ನ ನೋಡಿದ್ರು, ಬೆಳಗ್ಗೆನೇ ನೋಡಿದ್ರು, ಸಂಜೆನೂ ನೋಡಿದ್ರು, ನಮಸ್ಕಾರ ಮಾಡಿದ್ರು, ಎಲ್ಲ ಮಾಡಿ ಬಂದರು. ಸೊ ಆಗಲೂ ಕೂಡ ಚರ್ಚೆ ನಡೀತಾ ಇತ್ತು, ಬಸವರಾಜ ಬೊಮ್ಮಾಯಿಯವರು ಯಡಿಯೂರಪ್ಪನವರ ನೆರಳೆ ಅಂತ. ನೆರಳಲ್ಲ ಅನ್ನುವ ಮೊದಲ ಸೂಚನೆ ಸಿಕ್ಕಿದ್ದು ಯಾವಾಗ ಗೊತ್ತಾ? ಒಂದು, ಮುಖ್ಯಮಂತ್ರಿಗಳ ಕಚೇರಿಯಲ್ಲಿದ್ದ ಯಡಿಯೂರಪ್ಪನವರ ಆಪ್ತರು ಎನ್ನಲಾದಂಥ ನೂರಕ್ಕೂ ಹೆಚ್ಚು ಜನರನ್ನು ಅವರು ಬದಲಾಯಿಸಿದ್ದು. ಇದು ಸಾಮಾನ್ಯ ಕೆಲಸ ಆಗಿರಲಿಲ್ಲ ಅಂತ. ಇದಾದ ಮೇಲೂ ಕೂಡ ಅವರು ಕೆಲವೊಂದು ಹುದ್ದೆಗಳ ಅವರ ನೇಮಕಾತಿಗಳೇನಿವೆ ಅದರಲ್ಲಿ ಅವರು ಸ್ವತಂತ್ರವಾಗಿ ಕಾರ್ಯನಿರ್ವಹಿಸುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದ್ದವು. ಸೊ ಒಂದು, ಯಡಿಯೂರಪ್ಪನವರ ಸಂಕೋಲೆಯಿಂದ ಬಸವರಾಜ ಬೊಮ್ಮಾಯಿ ಹೊರಗಡೆ ಬರುತ್ತಿದ್ದಾರೆ ಅಂತ ಜನ ಚರ್ಚೆ ಮಾಡುವ ಒಂದು ಸ್ಥಿತಿ ನಿರ್ಮಾಣ ಆಯಿತು. ಆದರೆ ಇಂಪಾರ್ಟೆಂಟ್ ವಿಚಾರಗಳಿದ್ದಾಗ ಬಸವರಾಜ ಬೊಮ್ಮಾಯಿ ಹೋಗಿ ಯಡಿಯೂರಪ್ಪನವರನ್ನು ನೋಡಿ ಬರ್ತಾಯಿದ್ರು. ಅದೇ ಇತ್ತೀಚೆಗೇನು ಭಿನ್ನಮತದ ರೀತಿಯಲ್ಲಿ ವರ್ತನೆ ಮಾಡಿದ ಆನಂದ್ ಸಿಂಗ್ ಅವರ ಪ್ರಕರಣ ಇದೆ, ಆ ಸಂದರ್ಭದಲ್ಲೂ ಕೂಡ ಬಸವರಾಜ ಬೊಮ್ಮಾಯಿಯವರನ್ನು ಬಸವರಾಜ ಬೊಮ್ಮಾಯಿಯವರು ಯಡಿಯೂರಪ್ಪನವರನ್ನು ನೋಡಿ ಬಂದಿದ್ದರು. ಈ ಬದಲಾಗುವ ಲಕ್ಷಣ ಇದೆಯಲ್ಲ, ಈ ಲಕ್ಷಣ ಯಡಿಯೂರಪ್ಪನವರಿಗೆ ಗೋಚರವಾಗದೇ ಇಲ್ಲ, ಅವರಿಗೆ ಗೊತ್ತಾಗಿದೆ. ಯಾಕೆಂದರೆ ಅವರು ಈ ಹಿಂದೆ ಎರಡು ಎಕ್ಸ್ಪೆರಿಮೆಂಟ್ಗಳನ್ನ ಮಾಡಿದವರು, ತಮಗೆ ಬೇಕಾದವರು ಅಂತೇಳಿ ಸದಾನಂದ ಗೌಡರನ್ನ ಮುಖ್ಯಮಂತ್ರಿ ಮಾಡಿದರು, ಸಂಬಂಧ ಉಳಿಲಿಲ್ಲ, ಸದಾನಂದ ಗೌಡರು ಇಳಿಬೇಕಾಯಿತು, ನಂತರ ಜಗದೀಶ್ ಶೆಟ್ಟರನ್ನ ತಂದು ಕೂಡಿಸಲಾಯಿತು. ಇದೆಲ್ಲ ಗೊತ್ತಿದೆ ನಮಗೆ, ಇದನ್ನು ನಾನು ಮತ್ತೊಮ್ಮೆ ತಮಗೆ ಹೇಳಬೇಕಾದ ಅಗತ್ಯ ಇಲ್ಲ. ಆದರೆ ಒಂದು ಸಾಮ್ಯ ಇದೆ. ಅವರು ಯಡಿಯೂರಪ್ಪ ಬಿ ಜೆ ಪಿಯ ವರಿಷ್ಠರ ಮೇಲೆ ಸಿಟ್ಟು ಮಾಡಿಕೊಂಡ ಸಂದರ್ಭ ಇದೆಯಲ್ಲ, ಕೆ ಜೆ ಪಿಯನ್ನು ಕಟ್ಟಿದ್ರಲ್ಲ, ಆ ಸಂದರ್ಭದಲ್ಲೂ ಅವರು ಕೆಲವು ಕಾಲ ವಿದೇಶಕ್ಕೆ ಹೋಗಿದ್ದರು. ಈಗಲೂ ಕೂಡ ಯಡಿಯೂರಪ್ಪನವರು ವಿದೇಶಕ್ಕೆ ಹೋಗಿದ್ದಾರೆ ತಮ್ಮ ಕುಟುಂಬದ ಜೊತೆ.
ವಿದೇಶಕ್ಕೆ ಹೋಗಿ ಅವರು ರಿಲ್ಯಾಕ್ಸ್ ಆಗೋದಕ್ಕೆ ಹೋಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆದರೆ ಒಬ್ಬ ರಾಜಕಾರಣಿಗೆ ರಿಲ್ಯಾಕ್ಸ್ ಅನ್ನೋದಿದೆ ಅಂತ ನಾನು ನಂಬಿಲ್ಲ. ಒಬ್ಬ ರಾಜಕಾರಣಿ ಅವನು ರಾಜಕಾರಣಿ ಆಗಿದ್ದರೆ ಇಪ್ಪತ್ನಾಲ್ಕು ಗಂಟೆನೂ ಅವನು ರಾಜಕಾರಣಿನೇ. ಆ ಕಾರಣಕ್ಕಾಗಿ ಇವರು ರಾಜಕಾರಣಿನೇ, ರಾಜಕೀಯ ಮಾಡೋದಕ್ಕೆ ಮುಂದಿನ ಆಲೋಚನೆ ಮಾಡೋದಕ್ಕೆ ಹೋಗಿದ್ದಾರಂತ ನಿಜ. ಯಾಕೆಂದರೆ ಇಲ್ಲಾಂದರೆ ಜನ ಬಂದು ಬಂದು ನುಗ್ಗುತ್ತಾರೆ, ಬೇಜಾರಾಗಿರೋರು ಇನ್ನೊಬ್ಬರು ಮತ್ತೊಂದು. ನಿಮಗೊಂದು ಶಾಂತವಾಗಿ ಆಲೋಚನೆ ಮಾಡೋದಕ್ಕೆ ಸಾಧ್ಯ ಆಗ್ತಾಯಿಲ್ಲ, ಆಗಲ್ಲ. ಆ ಕಾರಣಕ್ಕೆ ಅವರು ತಮ್ಮ ಮುಂದಿನ ಪ್ಲ್ಯಾನ್ ಮತ್ತು ಏನಿದೆ ಯೋಜನೆ ರೂಪಿಸೋದಕ್ಕೆ ವಿದೇಶಕ್ಕೆ ಹೋಗಿರಬಹುದು. ಹಾಗಿದ್ದರೆ ಯಡಿಯೂರಪ್ಪನವರು ಏನು ಮಾಡ್ತಾರೆ ಈಗ? ಏನು ಮಾಡ್ತಾರೆ ಅನ್ನುವಾಗ ನಾನು ಮೊದಲು ಎತ್ತಿದ ಪ್ರಶ್ನೆ ಇದೆಯಲ್ಲ, ಬಸವರಾಜ ಬೊಮ್ಮಾಯಿ ಅವರು ಬದಲಾದರೆ, ಈ ಪ್ರಶ್ನೆಗೆ ಉತ್ತರ ಕಂಡ್ಕೋಬೇಕು. ಈಗ ಬದಲಾಗುವ ಲಕ್ಷಣಗಳನ್ನು ತೋರಿಸ್ತಾ ಇದ್ದಾರೆ, ಆದರೆ ಸಂಪೂರ್ಣವಾಗಿ ಬದಲಾಗಿಲ್ಲ, ಸಂಪೂರ್ಣವಾಗಿ ಯಡಿಯೂರಪ್ಪನವ್ರ ಕ್ಲಚಸ್ಸಿಂದ ಹೊರಗಡೆ ಬಂದಿಲ್ಲ. ಆದರೆ ಹೊರಗೆ ಬರುವ ಸೂಚನೆಯನ್ನು ಬಿ ಜೆ ಪಿ ವರಿಷ್ಠರು ಕೂಡ ಕೊಟ್ಟಿದ್ದಾರೆ. ನಿಮಗೆ ಕರ್ನಾಟಕದ ಬಿ ಜೆ ಪಿ ಉಸ್ತುವಾರಿ ಅರುಣ್ ಸಿಂಗ್ ಅವರ ಹೇಳಿಕೆಯನ್ನು ತಾವು ಗಮನಿಸಿರ್ಬೋದು, ಕೆಲವು ದಿನಗಳ ಹಿಂದೆ ಕೊಟ್ಟ ಹೇಳಿಕೆ. ಆ ಹೇಳಿಕೆ ಏನು ಅಂತಂದರೆ, ಮುಂದಿನ ಚುನಾವಣೆಯನ್ನು ಯಡಿಯೂರಪ್ಪನವರ ನೇತೃತ್ವದಲ್ಲಿಯೇ ನಾವು ಫೈಟ್ ಮಾಡ್ತೀವಿ. It is very much clear. ಮುಂದಿನ ಚುನಾವಣೆ ಯಡಿಯೂರಪ್ಪನವರ ನೇತೃತ್ವ ಅಲ್ಲ, ಅದು ಬಸವರಾಜ ಬೊಮ್ಮಾಯಿಯವರ ನೇತೃತ್ವ ಅಂತ ಅವ್ರು ಹೇಳಿದ್ದೆ. ಬಸವರಾಜ ಬೊಮ್ಮಾಯಿಯವರ ನೇತೃತ್ವದಲ್ಲಿ, ಯಡಿಯೂರಪ್ಪನವ್ರ ನೇತೃತ್ವ ಅಲ್ಲ ಅಂತ. ಯಡಿಯೂರಪ್ಪನವ್ರ ನೇತೃತ್ವದ ಬಗ್ಗೆ ಮೊದಲು ಮಾತಾಡ್ತಿದ್ರು ಮುಖ್ಯಮಂತ್ರಿ ಚೇಂಜ್ ಆಗ್ತಿತ್ತ ಮೊದಲು. ಸೊ ಇದು ಬಸವರಾಜ ಬೊಮ್ಮಾಯಿಯವರ ನೇತೃತ್ವದಲ್ಲಿನೇ ಚುನಾವಣೆ ನಡೀತೆ ಅಂದರೆ ಬಹಳ ಸ್ಪಷ್ಟವಾಗಿ ಇದು ಯಡಿಯೂರಪ್ಪನವ್ರಿಗೆ ಕೊಟ್ಟಂಥ ತಪರಾಕಿ, ಅನುಮಾನ ಬೇಕಾಗಿಲ್ಲ. ಯಡಿಯೂರಪ್ಪನವರೇ ನೀವು ಸುಮ್ಮನೆ ರೀ, ಈಗ ನಾಯಕತ್ವ ಬಸವರಾಜ ಬೊಮ್ಮಾಯಿ ಅವರದ್ದು ಅಂತ. ಸೊ ಈಗ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿಗಳೇನಿದ್ದಾರೆ ಅವರ ನಡುಗೆ ಅಷ್ಟು ಸುಲಭವಾದದ್ದಲ್ಲ, ಅದು ತಂತಿಯ ಮೇಲಿನ ನಡುಗೆ ಅಂತ ಅಂದ್ಕೋಬೇಕು ನಾವು. ಯಾಕೆಂದರೆ ಒಂದು ಯಡಿಯೂರಪ್ಪನವರ ಸೈಡ್ ಲೈನ್ ಆಗ್ತಾ ಇದೆ ಅಂತ ಅಂದರೆ ಯಡಿಯೂರಪ್ಪ ಸುಮ್ಮನೆ ಕೂತ್ಕೊಳ್ಳಲ್ಲ ಒಂದು. ಎರಡನೇದಾಗಿ ಏನೇ ಇರಲಿ ಉತ್ತರಾಧಿಕಾರಿ ಪಟ್ಟವನ್ನು ತಮ್ಮ ಮಗ ವಿಜಯೇಂದ್ರ ಅವರಿಗೆ ಕಟ್ಟಬೇಕು, ಅವರಿಗೆ ಬಿ ಜೆ ಪಿಯ ಒಳಗಡೆ ಸರಿಯಾದ ಸ್ಥಾನ ಸಿಗಬೇಕು ಅನ್ನೋದು ಯಡಿಯೂರಪ್ಪನವ್ರ ಒತ್ತಾಯ. ಅದು ಸಿಗದೇ ಇದ್ದರೆ ಯಡಿಯೂರಪ್ಪ ಸುಮ್ಮನೆ ಕೂತ್ಕೊಳ್ಳಲ್ಲ. ಅವರು ಈ ಮೊದಲು ಪ್ರಕಟ ಮಾಡದಂತೆ ಸನ್ಮಾನ್ಯ ಗೌರವಾನ್ವಿತ ಯಡಿಯೂರಪ್ಪನವರು ರಾಜ್ಯ ಪ್ರವಾಸ ಮಾಡೋದಕ್ಕೆ ಹೊರಡ್ತಿದ್ದಾರೆ. ಆದರೆ ಪಕ್ಷದ ವರಿಷ್ಠರು ನನಗೆ ತಿಳಿದ ಮಟ್ಟಿಗೆ ಇದುವರೆಗೆ ಅವರಿಗೆ ಅನುಮತಿ ಕೊಟ್ಟಿಲ್ಲ. ಸೊ ಅನುಮತಿ ಕೊಟ್ಟಿದ್ದರೆ ರಾಜ್ಯಾದ್ಯಂತ ಅವರು ಪ್ರವಾಸ ಮಾಡ್ತಾ ಮುಖ್ಯಮಂತ್ರಿಗಳಿಗೆ ಅಂದರೆ ಬಸವರಾಜ ಬೊಮ್ಮಾಯಿಯವರಿಗೆ ಪರ್ಯಾಯವಾದ ಒಂದು ಅಧಿಕಾರ ಕೇಂದ್ರವಾಗಿ ಪರಿವರ್ತನೆ ಆಗ್ತಾಯಿದ್ರು. ಆಗ ದುರ್ಬಲರ ಆಗ್ತಾ ಇದ್ದಿದ್ದು ಬಸವರಾಜ ಬೊಮ್ಮಾಯಿ. ಈಗಲೂ ಕೂಡ ಅಷ್ಟೆ, ಬಿ ಜೆ ಪಿ ವರಿಷ್ಠರು ಯಡಿಯೂರಪ್ಪನವರನ್ನು ಬಳಸಿಕೊಂಡ್ರೆ ಅಥವಾ ಅವ್ರನ್ನ ಪ್ರಚಾರಕ್ಕಾಗಿ ಬಳಸಿಕೊಂಡ್ರೆ ಆಗ ಬಸವರಾಜ ಬೊಮ್ಮಾಯಿ ಡಮ್ಮಿ ಆಗ್ತಾರೆ, ಅನುಮಾನನೇ ಬೇಕಾಗಿಲ್ಲ. ಇಡೀ ರಾಜ್ಯಾದ್ಯಂತ ಯಡಿಯೂರಪ್ಪನವರು ಒಂದು ರೌಂಡ್ ಹಾಕಿದ್ರು ಅಂದರೆ ಬಸವರಾಜ ಬೊಮ್ಮಾಯಿ ಖಲಾಸ್. ಹಾಗಿದ್ದರೆ ಈಗ ಏನು, ಸಾಧಾರಣವಾಗಿ ಮುಖ್ಯಮಂತ್ರಿಗಳಾದವರೆಲ್ಲ ಸ್ವಲ್ಪ ದಿನ ಆದಮೇಲೆ ಹೆಸರ್ಟ್ ಆಗ್ತಾ ಹೋಗ್ತಾರೆ. ಅವರು ಯಾರ ಸಹಕಾರದಿಂದ ಅಧಿಕಾರಕ್ಕೆ ಬಂದರೂ ಕೂಡ ಅಧಿಕಾರಕ್ಕೆ ಒಂದು ಗುಣ ಇದೆ, ಒಂದು ಕ್ಯಾರೆಕ್ಟರ್ ಇದೆ. ಅದು ಈ ಅಧಿಕಾರ ನಿಮಗೆ ಒಂದು ಅಹಮಿಕೆಯನ್ನು ಕೊಡ್ತಾ ಹೋಗುತ್ತೆ. ಎಲ್ಲ ಈ ಕ್ಲಚಸ್ಗಳೇನಿರ್ತವಲ್ಲ ಅದರಿಂದ ಹೊರಗೆ ಬರುವಂತೆ ಒಳಗಡೆ ಒತ್ತಾಯ ಮಾಡ್ತಾನೆ ಇರುತ್ತೆ. ಅದು ಎಲ್ಲರಿಗೂ ಆಗುತ್ತೆ. ಈಗ ತಕ್ಷಣ ಬೊಮ್ಮಾಯಿ ಯೋಚನೆ ಮಾಡೋದು ಏನು ಗೊತ್ತಾ? ಈ ಯಡಿಯೂರಪ್ಪನವರ ಕ್ಲಚಸ್ಸಿಂದ ಹೊರಗಡೆ ಬೇಕು, ಬರಬೇಕು, ಸ್ವತಂತ್ರ ಆಡಳಿತ ನಡೆಸಬೇಕು ಅಂತ. ಅವರು ಸ್ವತಂತ್ರ ಆಡಳಿತ ನಡೆಸುವ ಮುನ್ಸೂಚನೆಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವು ಕ್ರಮಗಳನ್ನು ಕೂಡ ಕೈಗೊಂಡಿದ್ದಾರೆ. ಸೊ ಅದೇ ಅವರು ಬದಲಾಗುವ ವಿಧಾನ. ಅವರು ಹೀಗೆ ಬದಲಾದರೆ, ಅಂದರೆ ಸಂಪೂರ್ಣವಾಗಿ ಯಡಿಯೂರಪ್ಪನವ್ರ ಕ್ಲಚಸ್ಸಿಂದ, ನಿಯಂತ್ರಣದಿಂದ ಹೊರಗೆ ಬಂದರೆ ಏನಾಗುತ್ತೆ? ಆಗ ಯಡಿಯೂರಪ್ಪನವರು ಬಿ ಜೆ ಪಿಯ ಒಳಗಡೆ ಇರುವ ತಮ್ಮ ಬೆಂಬಲಿಗರನ್ನು ಕಟ್ ಎತ್ಕಟ್ಟಬಹುದು. ಈ ಕಾರ್ಯಾಚರಣೆಯಲ್ಲಿ ವಿಜಯೇಂದ್ರ ಅವರು ಪ್ರಮುಖ ಪಾತ್ರ ವಹಿಸ್ಬೋದು. ಯಾಕೆಂದರೆ ವಿಜಯೇಂದ್ರ ಅವರಿಗೆ ರಿಹೆಬಿಲಿಟೇಟ್ ಮಾಡ್ತೀವಿ ಅಂತ ಹೇಳಿದಂಥ ಬಿ ಜೆ ಪಿ ಮಾಡ್ತಾ ಇಲ್ಲ, ಗೊತ್ತಿಲ್ಲ. ವಿಜಯೇಂದ್ರ ಅವರಿಗೆ ರಿಹೆಬಿಲಿಟೇಟ್ ಮಾಡಿ ಅವರಿಗೇನೋ ಒಂದು ಸ್ಥಾನಮಾನ ಕೊಟ್ಟರೂ ಕೂಡ ಮತ್ತೊಂದು ಪವರ್ ಸೆಂಟರ್ ನಿರ್ಮಾಣ ಆಗುತ್ತೆ. ಆಗಲೂ ಕೂಡ ಬಸವರಾಜ ಬೊಮ್ಮಾಯಿ ಅವರು ಇನ್ನಷ್ಟು ವೀಕ್ ಆಗ್ತಾ ಹೋಗ್ತಾರೆ. ನಾನು ಮೂಲ ಪ್ರಶ್ನೆ ಕೇಳಿದ್ನಲ್ಲ, ಬಸವರಾಜ ಬೊಮ್ಮಾಯಿ ಬದಲಾದರೆ, ಬದಲಾಗದಿದ್ದರೆ ಅವರು ನಾಯಕರಾಗಿ ಬೆಳೆಯೋದಕ್ಕೆ ಸಾಧ್ಯ ಇಲ್ಲ. ಅವರು ಕ್ಲಚಸ್ಸಿಂದ ಹೊರಗೆ ಬಂದರೆ ಮಾತ್ರ, ಸ್ವತಂತ್ರವಾಗಿ ಕಾರ್ಯನಿರ್ವಹಿಸಿದರೆ ಮಾತ್ರ ಅವರು ನಾಯಕರಾಗಿ ಹೊರಹೊಮ್ಮೋದಕ್ಕೆ ಸಾಧ್ಯ. ಮುಂದಿನ ಚುನಾವಣೆಯ ನಾಯಕತ್ವವನ್ನು ಯಶಸ್ವಿಯಾಗಿ ನಿರ್ವಹಿಸುವುದು ಸಾಧ್ಯ. ಒಂದೊಮ್ಮೆ ಯಡಿಯೂರಪ್ಪನವರಿಗೆ ಡಮ್ಮಿ ಆಗಿದ್ದರೆ ಅವರು ಮುಳುಗ್ದಂಗೆ, ಮುಗ್ದೇ ಹೋಯಿತು, ಅನುಮಾನ ಬೇಕಾಗಿಲ್ಲ, ಅವರು ಮುಳುಗ್ತಾರೆ, ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಇನ್ನು ಬದಲಾದರೆ ಆವಾಗ ಯಡಿಯೂರಪ್ಪ ರಿಬೆಲ್ ಆಗ್ತಾರೆ, ಹಾಗೆಯೇ ವಿಜಯೇಂದ್ರ ರಿಬೆಲ್ ಆಗ್ತಾರೆ. ಇವರಿಬ್ಬರು ರಿಬೆಲ್ ಆದ್ರೂ ಭಾರತೀಯ ಜನತಾ ಪಕ್ಷಕ್ಕೆ ಕಷ್ಟ ಕಟ್ಟಿಟ್ಟ ಬುತ್ತಿ. ಯಾಕೆಂದರೆ ನೀವು ಏನೇ ಮಾಡಿ ಯಡಿಯೂರಪ್ಪನವರ ನಿರ್ಗಮನದಿಂದ ಉಂಟಾಗಿರುವ ಈ ವ್ಯಾಕ್ಯೂಮ್ ಇದೆಯಲ್ಲ, ಆ ವ್ಯಾಕ್ಯೂಮನ್ನು ಯಾರೂ ತುಂಬಲಾರರು. ಅದು ಭಾಳ ಕಷ್ಟ. ಅದು ಬಹುತೇಕ ಬೇರೆ ಬೇರೆ ರಾಜ್ಯಗಳಲ್ಲಿ ಹೀಗೆ ಬದಲಾವಣೆ ಮಾಡಿದಾಗ ಯಾರೂ ಬೋರ್ಡಿಗೆ ಇಲ್ದಿದ್ದವ್ರನ್ನ ಬಿ ಜೆ ಪಿ ಇವರು ಬದಲು ಮಾಡಿದರು. ಪಕ್ಷ ಮತ್ತು ಮೋದಿ ಅಮಿತ್ ಶಾ ನೋಡ್ಬಿಟ್ಟು ಜನ ಓಟ್ ಹಾಕಿ ಮಾಡ್ತಾಯಿದ್ರು. ಕರ್ನಾಟಕ ಸ್ಥಿತಿ ಹಾಗಿಲ್ಲ. ಕರ್ನಾಟಕದಲ್ಲಿ ಬಿ ಜೆ ಪಿ ಅಷ್ಟು ಸ್ಟ್ರಾಂಗ್ ಆಗಿಲ್ಲ. ಯಾರನ್ನಾರು ಕುಂತು ನಿಲ್ಲಿಸಿ ಗೆಲ್ಲಿಸ್ತೀನಿ ರೀ. ಒಂದು ಕಾಲದಲ್ಲಿ ಕಾಂಗ್ರೆಸ್ ಇತ್ತು. ಕಾಂಗ್ರೆಸ್ ಹೆಸರಿನಲ್ಲಿ ಏನು ಒಂದು ನಾಯಿ ಕುಳಿ ಕೋಳಿ ಕುರಿ ಎಂತ ನಿಲ್ಲಿಸಿದ್ರು ಗೆದ್ದು ಬಲ್ಲತ್ತೆ ಅಂತ ಮನಸ್ಥಿತಿ ಒಂದು ವಾತಾವರಣ ಇತ್ತು ಕರ್ನಾಟಕದಲ್ಲಿ. ನಾನು ಹೇಳಿದ್ದು ಎಪ್ಪತ್ತರ ಎಂಬತ್ತರ ದಶಕದಲ್ಲಿ, ಎಪ್ಪತ್ತರ ದಶಕದಲ್ಲಿ ಎಸ್ಪೆಷಲಿ. ಇಲ್ಲಿ ಈಗ ಹಾಗಿಲ್ಲ. ಬಿ ಜೆ ಪಿಗೆ ಬಿ ಜೆ ಪಿಗೆ ಟಫ್ ಫೈಟ್ ಇದ್ದೇ ಇದೆ. ಕಾಂಗ್ರೆಸ್ ಮತ್ತು J D J D S ಬಿಡಿ, ಅವರು ನಮ್ಮಲ್ಲಿ ಹಾಲುಂಡಿ ಇದ್ದಂಗೆ ಈ ಕಡೆನೂ ಇರ್ತಾರೆ ಆ ಕಡೆನೂ ಇರ್ತಾರೆ. ಸೊ ಆದರೆ ಅನಿವಾರ್ಯ ಆಗೋದೇನು ಅಂದರೆ, ಬಸವರಾಜ ಬೊಮ್ಮಾಯಿ ಅವರು ಸ್ವತಂತ್ರವಾಗಿ ಕಾರ್ಯನಿರ್ವಹಿಸ್ ನಿರ್ವಹಿಸಿದರೆ ಯಡಿಯೂರಪ್ಪನವರು ರಿಬೆಲ್ ಆಗ್ತಾರೆ, ವಿಜಯೇಂದ್ರ ಅವರು ರಿಬೆಲ್ ಆಗ್ತಾರೆ. ಸ್ವತಂತ್ರವಾಗಿ ಕಾರ್ಯನಿರ್ವಹಿಸದೆ ಬೊಮ್ಮಾಯಿಯವರು ಯಡಿಯೂರಪ್ಪನವ್ರು ಹೇಳ್ದಂಗೆ ಕೇಳ್ಕೊಂಡಿದ್ದರೆ ಪಕ್ಷದ ವರಿಷ್ಠರೇ ರಿಬೆಲ್ ಆಗಿ ಅವ್ರನ್ನ ಎತ್ತು ಒಗೆದು ಬಿಡ್ಬೋದು. ಅದರಂತೆ ಯಡಿಯೂರಪ್ಪನವರು ವಿರೋಧಿಗಳು ಕೂಡ ಇವರಿಗೆ ವಿರೋಧಿಸಿ. ಆದ್ದರಿಂದ ನಾನು ಹೇಳಿದಾಗ ಇದು ತಂತಿಯ ಮೇಲಿನ ನಡಿಗೆ. ಬಟ್ ನಾನು ಹೇಳಿದ ನಾನು ಗಮನಿಸಿದ ಹಾಗೆ ಬಸವರಾಜ ಬೊಮ್ಮಾಯಿ ಈಗಾಗಲೇ ಬದಲಾಗುವ ಲಕ್ಷಣವನ್ನು ತೋರ್ತಾ ಇದ್ದಾರೆ. ಅವರು ಬದಲಾಗ್ತಾರೆ, ನನಗೆ ಅನುಮಾನನೇ ಇಲ್ಲ. ಆವಾಗ ಬಿ ಜೆ ಪಿ ರಾಜಕೀಯಕ್ಕೆ ಒಂದು ರಂಗ್ ಬರುತ್ತೆ, ಕರ್ನಾಟಕ ರಾಜಕೀಯಕ್ಕೆ ಒಂದು ರಂಗ್ ಬರುತ್ತೆ, ಕಾಂಗ್ರೆಸ್ಗೆ ಇನ್ನೊಂದು ಅವಕಾಶ ಸೃಷ್ಟಿಯಾಗುವ ಸಾಧ್ಯತೆಗಳು ಕಾಣ್ತವೆ ಅಂತ. ಅದೇ ಆವಾಗ ಆವಾಗಿನ ರಾಜಕೀಯ ಏನು ಅನ್ನೋದು ಗೊತ್ತಾಗುತ್ತೆ. ಆದ್ದರಿಂದ ಬಸವರಾಜ ಬೊಮ್ಮಾಯಿಯವರು ಬದಲಾದರೆ ಅನ್ನೋದು ಪ್ರಶ್ನೆ. ಅವರು ಬದಲಾಗಲೇಬೇಕಾಗಿದೆ. ಬದಲಾದರೂ ಕಷ್ಟ, ಬದಲಾಗದಿದ್ದರೂ ಕಷ್ಟ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ತಮ್ಮ ಜೊತೆ ಮಾತಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.